ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇತ್ತೀಚಿನ ದಿನಗಳಲ್ಲಿ ಯಾವುದೇ ಯಾರದ್ದೇ ಮನೆಯಲ್ಲಿ ಒಂದು ಪೂಜೆ ಪುನಸ್ಕಾರಗಳಿರಲಿ ಅಥವಾ ಯಾವುದೇ ವಿಶೇಷ ಕಾರ್ಯಕ್ರಮಗಳಿರಲಿ, ಅಲ್ಲೆಲ್ಲ ದೇವರ ಮುಂದೆ ಎಲ್ಲ ವಿಧ ವಿಧದ ರಂಗೋಲಿಗಳು, ಅಂದರೆ ಕುಂದನ್ ಸ್ಟೋನ್, ಕುಂದನ್ನಿಂದ ಮಾಡಿರುವಂತಹ ರಂಗೋಲಿಗಳು, ಇವುಗಳನ್ನೆಲ್ಲ ಅಲಂಕಾರಕ್ಕಾಗಿ ಬಳಸಿರ್ತಾರೆ. ಅದಕ್ಕೆ ಈಗ ತುಂಬ ಮಾರುಕಟ್ಟೆಯಲ್ಲಿ ತುಂಬ ಡಿಮ್ಯಾಂಡ್ ಇದೆ, ಅಂದರೆ ಬೇಡಿಕೆ ಇದೆ. ಅಂತಹ ರಂಗೋಲಿಯನ್ನು ನನ್ನ ಮಗ, ನಿಮಗೆಲ್ಲ ಗೊತ್ತು ನನ್ನ ಮಗನ ಬಗ್ಗೆ, ಅವನು ಅವನ ಮನೆಯಲ್ಲೇ ಇರೋದಕ್ಕಾಗಿ ಸಮಯ ಕಳೆಯೋಕ್ಕೆ, ಅಂದರೆ ಯಾರೇ ಇರಲಿ ಅವರಿಗೆ ಸಮಯ ಕಳೆಯುವುದು ಒಂದು ಕಷ್ಟದ ಕೆಲಸ ಇಡೀ ದಿನ ಮನೆಯಲ್ಲೇ ಇದ್ದಾಗ. ಅಂತಹ ಸಮಯದಲ್ಲಿ ಅವನಿಗೆ ಕುಂದನ್ ರಂಗೋಲಿಯನ್ನು ಹೇಳಿಕೊಟ್ಟು ಅವನು ತುಂಬ ಚೆನ್ನಾಗಿ ಕುಂದನ್ ರಂಗೋಲಿಯನ್ನು ಮಾಡ್ತಾನೆ. ಹಾಗಾಗಿ ವಿಧ ವಿಧವಾದ ಕುಂದನ್ ರಂಗೋಲಿಗಳು, ವಿಧ ವಿಧವಾದ ಅದರಲ್ಲಿ ವೈವಿಧ್ಯತೆಗಳನ್ನು ತಂದು ಅವನು ಬಣ್ಣಗಳಿಂದಾಗಲಿ ಅಥವಾ ಡಿಸೈನಲ್ಲಾಗಲಿ ಎಲ್ಲ ವಿಧ ವಿಧವಾದ ರೀತಿಯಲ್ಲಿ ಅವನು ಮಾಡ್ತಾನೆ. ಅಂತಹ ರಂಗೋಲಿಗಳಿಗೆ ಇತ್ತೀಚೆಗೆ ಬೇಡಿಕೆ ತುಂಬ ಜಾಸ್ತಿ ಆಗಿದೆ. ನಾನೂ ಸಹ ಅವನು ತುಂಬ ರಂಗೋಲಿಗಳನ್ನು ಮಾಡ್ತಾನೆ, ಮಾಡಿದ ರಂಗೋಲಿಗಳನ್ನು ಏನು ಮಾಡ್ತೀರಿ ನೀವು ಅಂತ ಕೇಳಿದ್ರೆ, ಆ ರಂಗೋಲಿಗಳನ್ನು ನಾನು ಮನೆಗೆ ಅತಿಥಿಗಳು ಬಂದಾಗ, ನಮ್ಮ ಹಿಂದೂ ಸಂಪ್ರದಾಯ ಸಂಪ್ರದಾಯದ ಪ್ರಕಾರ ನಾವು ಅವರಿಗೆ ಅರಿಶಿನ ಕುಂಕುಮ ಕೊಡ್ತೀವಲ್ವ ಅವ್ರು ಹೊರಡುವಾಗ, ಅಂಥ ಸಮಯದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಬ್ಲೌಸ್ ಪೀಸ್ ಅದನ್ನು ಕೊಡ್ತಾರೆ. ಅದೇನಾಗತ್ತೆ, ಒಬ್ಬರು ಕೊಟ್ಟಿದ್ದನ್ನು ಇನ್ನೊಬ್ರಿಗೆ ಕೊಡ್ತೀವಿ, ಇನ್ನೊಬ್ಬರು ಕೊಟ್ಟಿದ್ದನ್ನು ಮತ್ತೊಬ್ರಿಗೆ ಕೊಡ್ತೀವಿ, ಹೀಗೆ ಹೋಗ್ತಾ ಇರುತ್ತೆ ಅದು. ಮತ್ತು ಅದು ಯಾರೂ ಅಷ್ಟು ಉಪಯೋಗಿಸಲ್ಲ, ಅದನ್ನು ಏನು ಮಾಡೋದು? ಹಾಗಾಗಿ ನಾನು ಅದನ್ನು ಫುಲ್ಲು ಆ ಬ್ಲೌಸ್ ಪೀಸ್ ಕೊಡೋದನ್ನು ನಿಲ್ಲಿಸಿ ಈ ಕುಂದನ್ ರಂಗೋಲಿಗಳನ್ನು ಕುಂಕುಮದ ಜೊತೆ ಕೊಡ್ತೀನಿ. ಎಲ್ಲರೂ ತುಂಬ ಖುಷಿ ಪಡ್ತಾರೆ. ಹಾಗೆ ಅವನು ಚೆನ್ನಾಗಿ ಮಾಡೋ ಕಾರಣ ದಿನಕ್ಕೆ ಎರಡು ಸೆಟ್ಟು ಎಲ್ಲ ಮಾಡ್ತಾನೆ. ಅದು ಎಲ್ಲ ದಿನಾನೂ ಮಾಡ್ತಾನೆ ಅಂತ ಹೇಳಲ್ಲ, ಅವರ ಮೂಡಿನ ಮೇಲೆ, ಅವ್ರು ಯಾವ ರೀತಿ ಮೂಡಿದೆ ಅದರ ಮೇಲೆ ಹೊಂದ್ಕೊಂಡಿರುತ್ತೆ. ಒಂದೊಂದು ದಿವಸ ಬಾ ಪುಟ್ಟ ರಂಗೋಲಿ ಮಾಡು ಅಂದರೆ ಬರಲ್ಲ ಅಂತ ಹೇಳಿಬಿಡ್ತಾನೆ. ಆಗ ನಾವೇನು ಮಾಡೋದು, ಬಲವಂತ ಮಾಡೋಕ್ಕಂತೂ ಆಗಲ್ವಲ್ಲ. ಅವರ ಮೂಡ್ ಹೇಗಿರುತ್ತೆ ನೋಡಿಕೊಂಡು ಸ್ವಲ್ಪ ಅವರನ್ನು ಪುಸಲಾಯಿಸಿ ಅದಕ್ಕೆ ಕೂರಿಸ್ಬೇಕಾಗತ್ತೆ. ಪ್ರತಿಯೊಂದು ನಾವು ಹೇಳಿದ್ದನ್ನು ಅವರು ಕೇಳ್ತಾರೆ ಅಥವಾ ನಾವು ಹೇಳಿದ್ದನ್ನು ಅವರು ಕೇಳಲೇಬೇಕು ಅಂಥದ್ದೇನೂ ಇಲ್ಲ. ಅವರ ಮನಸ್ಥಿತಿ ಹೇಗಿರುತ್ತೆ ಅದನ್ನೆಲ್ಲ ನೋಡಿಕೊಂಡು ನಾವು ಅವರನ್ನು ಈ ಸ ಅವ್ರಿಗೆ ಇಷ್ಟ ಇದೆ ಅನ್ನಿಸಿದಾಗ ಕೂರಿಸ್ಕೊಂಡು ಮಾಡೋಕ್ಕೆ ಹೇಳಿದ್ರೆ ಅವನು ಮಾಡ್ತಾನೆ.
ಆ ಥರ ನಾವು ವಿಶೇಷ ಚೇತನ ಮಕ್ಕಳನ್ನು ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕಾಗತ್ತೆ, ಕಲಿಸ್ಬೇಕಾಗತ್ತೆ. ನಾವು ಎಲ್ಲರೂ ಎಲ್ಲ ಮಕ್ಕಳು ಒಂದೇ ಥರ ಬುದ್ಧಿವಂತಿಕೆ ಅಥವಾ ಅವರ ಎಬಿಲಿಟಿ ಹ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಒಂದು ಮಗು ಒಂದು ಕ್ಷೇತ್ರದಲ್ಲಿ ಅಥವಾ ಒಂದು ಚಟುವಟಿ ಚಟುವಟಿಕೆಗಳಲ್ಲಿ ಚೆನ್ನಾಗಿದ್ದರೆ ಇನ್ನೊಂದು ಮಗು ಇನ್ನೊಂದು ಚಟುವಟಿಕೆ ಚೆನ್ನಾಗಿ ಮಾಡುತ್ತೆ. ಆ ಥರ ನನ್ನ ಮಗ ಕುಂದನ್ ವರ್ಕನ್ನು ಇತ್ತೀಚೆಗೆ ಚೆನ್ನಾಗಿ ಮಾಡ್ತಾನೆ. ಹಾಗಾಗಿ ಅವನಿಗೆ ಕುಂದನ್ ವರ್ಕನ್ನು ನಾನು ಕೊಡ್ತಾಯಿದ್ದೀನಿ. ಅವನು ಅವನಿಗೆ ಇಷ್ಟಪಟ್ಟು ಮ ಯಾವಾಗ ಅವನು ಇಷ್ಟಪಟ್ಟು ಮಾಡ್ತಾನೆ ಆಗ ತುಂಬ ಚೆನ್ನಾಗಿ ಮಾಡ್ತಾನೆ. ಒಂದೊಂದು ದಿವಸ ಮೂಡಿಲ್ಲ ಅಂದರೆ ಅಷ್ಟು ನೀಟಾಗಿ ಮಾಡಲ್ಲ. ಆಗ ನಾವು ಒಂಚೂರು ನಾವು ಪುಸಲಾಯಿಸಿ ನಿನಗೆ ಅದು ಕೊಡ್ತೀನಿ ಮಾಡು ಅಂತ ಹೇಳಿದ್ರೆ ಮಾಡ್ತಾರೆ. ಈ ಥರ ಅವರನ್ನು ನಾವು ಸಣ್ಣ ಮಕ್ಕಳ ಥರ, ಸಣ್ಣ ಮಕ್ಕಳನ್ನು ಹೇಗೆ ನೋಡ್ತೀವಿ, ಅವರಿಗೆ ನಾವು ಹೇಗೆ ಒಂದು ಕೆಲಸ ಮಾಡಬೇಕಾದ್ರೆ ಊಟ ಮಾಡಲ್ಲ ಅಂದೆ ಅಂದರೆ ಸಣ್ಣ ಪಾಪುಗಳು ಚಂದಮಾಮ ತೋರಿಸಿ ಊಟ ಮಾಡಿಸ್ತೀವಿ, ಅದೇ ಥರ ನಮ್ಮ ಮಕ್ಕಳಿಗೂ ನಾವು ಸ್ವಲ್ಪ ಉತ್ತೇಜನ ಪ್ರೋತ್ಸಾಹ ಕೊಟ್ಟು ರೀಇನ್ಫೋರ್ಸ್ಮೆಂಟ್ ಅಂತೀವಿ. ನೀನು ಈ ಕೆಲಸ ಮಾಡಿದ್ರೆ ನಿನಗಿದು ಕೊಡ್ತೀನಿ ಅಂತ ಹೇಳಿದ್ರೆ ಕೆಲಸಗಳನ್ನು ಅವರು ತುಂಬ ಇಷ್ಟಪಟ್ಟು ಮಾಡ್ತಾರೆ. ಅವ್ರಿಗೆ ಇಷ್ಟ ಆಗಿರೋದನ್ನು ಕೊಡಬೇಕು ಆಮೇಲೆ ಅಷ್ಟೇ. ಆ ಥರ ಹೀಗೆ ಪ್ರತಿಯೊಂದು ಮಗುನೂ ಭಿನ್ನವಾಗಿರುತ್ತೆ, ಎಲ್ಲರೂ ಒಂದೇ ಥರ ಇರಲ್ಲ. ಹೀಗೆ ಅವನು ದಿನ ಮಾಡ್ತಾನೆ. ಮಾಡಿರೋ ರಂಗೋಲಿಗಳನ್ನು ನಮ್ಮ ಸಂಬಂಧಿಕರು ಅನೇಕರು ತಗೋತಾರೆ. ಅವರು ಎಲ್ಲರೂ ಈಗ ಅದನ್ನು ಬ್ಲೌಸ್ ಪೀಸಿನ ಬದಲಾಗಿ ಅದನ್ನು ಕುಂಕುಮ ಜೊತೆ ಕೊಡೋದಕ್ಕೆ ಅಥವಾ ಗೆಳತಿ ಗೆಳೆಯ ಗೆಳತಿಯರಿಗೆ ಕೊಡೋಕ್ಕೆ ಎಲ್ಲ ಉಪಯೋಗಿಸ್ತಾರೆ. ನನ್ನ ತಮ್ಮನ ಹೆಂಡತಿ ತುಂಬ ತಗೊಂಡ್ಲು ನನ್ನ ಮಗ ಮಾಡಿರೋ ರಂಗೋಲಿನ, ಹಾಗೆ ನನ್ನ ತಂಗಿನೂ ಸುಮಾರು ತಗೊಂಡಿದ್ದಾಳೆ, ನನ್ನ ಚಿಕ್ಕಮ್ಮ ತುಂಬ ತಗೊಂಡಿದ್ದಾರೆ. ಈ ಥರ ಹಾಗೆ ನಮ್ಮ ವಸತಿ ಸಮುಚ್ಚಯದಲ್ಲಿ ಅನೇಕ ನನ್ನ ಗೊತ್ತಿರೋರು ಅಥವಾ ಸುಮಾರು ಜನ ತಗೊಂಡಿದ್ದಾರೆ. ಈ ಥರ ಯಾವುದೋ ಒಂದು ರೀತಿಯಲ್ಲಿ ಅವನು ಮಾಡಿರೋ ಕೆಲಸ ವೇಸ್ಟ್ ಆಗಲ್ಲ. ಅಂದರೆ ಏನು ಮಾಡಿ ಏನು ಮಾಡೋದು ಅನ್ನೋ ಪ್ರಶ್ನೆ ಬಂದಿಲ್ಲ. ಅವನು ಮಾಡ್ತಾ ಇದ್ದಾನೆ, ಮಾಡಿರೋದು ಖರ್ಚು ಆಗ್ತಾಯಿದೆ. ಅವನಿಗೂ ಒಂದು ಮಾಡೋಕ್ಕೆ ಹುಮ್ಮಸ್ಸು ಬರುತ್ತೆ. ಅವ್ರು ಕೇಳ್ತಾ ಇದ್ದಾರೆ, ಸುಶಾಂತ್ ನೀನು ಮಾಡಬೇಕು ಅಂದರೆ ಅವನಿಗೂ ಒಂದು ಖುಷಿ ಇರುತ್ತೆ, ಖುಷಿಯಿಂದ ಮಾಡ್ತಾನೆ. ಹಾಗಾಗಿ ನಾವು ಈ ಥರ ಕೆಲಸಗಳನ್ನು ಮಾಡೋವಾಗ ಆ ಮಕ್ಕಳನ್ನು ಪ್ರೋತ್ಸಾಹಿಸಿ ಅವರ ಬೆನ್ತಟ್ಟಿ ಒಂದು ಶಹಬಾಸ್ ಹೇಳಿಬಿಟ್ರೆ ಅವರು ಖುಷಿಯಿಂದ ಮಾಡ್ತಾರೆ. ಅದೇ ರೀತಿ ಎಲ್ಲ ಮಕ್ಕಳನ್ನು ನಾವು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಅಥವಾ ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ಸ್ವಲ್ಪ ತೊಡಗಿಸಿಕೊಂಡ್ರೆ ಅವರ ಸಮಯ ಕಳೆಯೋದು ಸುಲಭ ಆಗತ್ತೆ. ಅದೇ ಇಪ್ಪತ್ನಾಲ್ಕು ಗಂಟೆ ಮಾಡು ಅಂತ ನಾವು ಬಲವಂತ ಹೇರೋದು ತಪ್ಪು. ಅವ್ರಿಗೆ ಎಷ್ಟೊತ್ತಿಗೆ ಇಷ್ಟ ಆಗತ್ತೆ ಅಷ್ಟೊತ್ತಿಗೆ ಅವನು ಮಾಡ್ತಾನೆ. ಅದೇ ತುಂಬ ಚೆನ್ನಾಗಿರೋ ದೀಪಗಳು, ದೀಪಗಳ ಒಂದು ಸೆಟ್ಗಳನ್ನು ಮಾಡಿದ್ದಾನೆ. ಆ ಥರ ಹಂಸಗಳ ಸೆಟ್ಟು, ಈ ಥರ ತುಂಬ ವೆರೈಟಿ ಮಾವಿನ ಮಿಡಿ ಶೇಪಲ್ಲಿ ಸೆಟ್ಗಳು, ತುಂಬ ವಿಧವಾದ ರಂಗೋಲಿಗಳನ್ನು ಅವನು ಮಾಡ್ತಾನೆ. ಖುಷಿಪಟ್ಟು ಮಾಡಿದಾಗ ನಮ್ಮ ನಾವು ಖುಷಿಯಾಗಿರ್ತೀವಿ, ಅವನು ಖುಷಿಯಾಗಿರ್ತಾನೆ. ಅದೇ ಎಲ್ಲ ಕುಂದನ್ಗಳನ್ನು ಕೈಯಲ್ಲಿ ಅಂಟಿಸ್ತಾನೆ. ಸಣ್ಣ ಸಣ್ಣ ಕುಂದನ್ಗಳನ್ನು ಮ್ಯಾಚ್ ಸ್ಟಿಕ್ ಅಂದರೆ ಬೆಂಕಿ ಕಡ್ಡಿಯ ಮೂಲಕ ಅಂಟಿಸ್ತಾನೆ. ಈ ಥರ ಅವನು ಕಲ್ಲರೆಲ್ಲ ಅವನೇ ಡಿಸೈಡ್ ಮಾಡ್ಕೋತಾನೆ, ಅವನೇ ನಿರ್ಧಾರ ಮಾಡಿಕೊಂಡು ಅಮ್ಮ ಈ ಕಲ್ಲರ್ ಮಾಡ್ತೀನಿ, ಈ ಬಣ್ಣದ ಕುಂದನನ್ನು ಅಂಟಿಸ್ತೀನಿ ಅಂತ ಹೇಳ್ಕೊತಾನೆ. ಈ ಥರ ಅವನು ಇಷ್ಟಪಟ್ಟು ಮಾಡ್ತಾನೆ. ಹಾಗಾಗಿ ನಾವು ಅವನಿಗೆ ಪ್ರೋತ್ಸಾಹ ಮಾಡ್ತೀವಿ, ಮಾಡು, ನಿನಗೆ ಟೈಮ್ ಪಾಸ್ ಆಗತ್ತೆ, ಎಂಗೇಜ್ ಆಗಿರೋಕ್ಕಾಗತ್ತೆ ಅಂತ. ಎಲ್ಲೆಲ್ಲಿ ಸಮಯ ಇರುತ್ತೆ ಅಲ್ಲಲ್ಲಿ ನಾವು ಆ ಸಮಯನ ಸದುಪಯೋಗ ಪಡಿಸ್ಕೋಬೇಕು. ಅದರ ಜೊತೆ ಅವನು ಸಿಂಪಲ್ ಆಗಿರುವಂತಹ ಕೆಲಸಗಳು, ತರಕಾರಿ ಕಟ್ ಮಾಡೋದಾಗಿರಬಹುದು, ಆ ಥರದ್ದು ಎಲ್ಲ ಮಾಡ್ತಾನೆ. ನಾನು ಇಲ್ಲಿ ನಿಮಗೆ ಎಲ್ಲ ರಂಗೋಲಿಗಳನ್ನು ಒಂದಾದ ಮೇಲೆ ಒಂದು ತೋರಿಸ್ತಾ ಇದ್ದೀನಿ. ನೀವೆಲ್ಲರೂ ಅದನ್ನು ನೋಡಿ ಅವನಿಗೊಂದು ಆಶೀರ್ವಾದ ಮಾಡಿ, ಅವನು ಮಾಡಿರೋ ರಂಗೋಲಿ ಹೇಗಾಗಿದೆ ಅನ್ನೋದನ್ನು ಒಂದು ಕಮೆಂಟಲ್ಲಿ ತಿಳಿಸಿ. ನೋಡಿ, ದೀಪಗಳ ಸೆಟ್ಟು ತುಂಬ ಡಿಮಾಂಡ್ ಇತ್ತು. ಈ ದೀಪಗಳ ಸೆಟ್ಟು ತುಂಬ ಮಾಡಿದ್ದಾನೆ, ಅದೆಲ್ಲ ಸೇಲ್ ಮಾಡಿದಿ ತಗೊಂಡಿದ್ದಾರೆ. ನೋಡಿ, ಈ ಸೆಟ್ಗಳಾಗಿರ್ಬೋದು, ಬಣ್ಣ ಬಣ್ಣದ ವಿವಿಧ ರೀತಿಯ ಬಣ್ಣಗಳಲ್ಲಿ ಅವನು ಅನೇಕ ಸೆಟ್ಗಳನ್ನು ಮಾಡಿದ್ದಾನೆ. ನೀವೆಲ್ಲರೂ ನೋಡಿ. ನಾನು ಸುಮಾರು ಅವನು ಮಾಡಿರೋ ರಂಗೋಲಿಗಳ ಚಿತ್ರಗಳನ್ನು ಹಾಕ್ತಾ ಇದ್ದೀನಿ. ಅದನ್ನು ನೋಡಿ ಎಲ್ಲರೂ ಅವನಿಗೆ ಆಶೀರ್ವಾದ ಮಾಡಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ನಮಸ್ಕಾರ.